Ready ready.
ಬಂಧುಗಳೇ ನಮಸ್ಕಾರ. ನಾನು ಉಮೇಶ್ ಬೆಳಗುಂಬ, ಹಾಸನ ಜಿಲ್ಲಾ KRS ಪಕ್ಷದ ಅಧ್ಯಕ್ಷರು. ಇಂದು ನಮ್ಮೊಂದಿಗೆ ನಮ್ಮ ಪಕ್ಷದ ವಕೀಲರು, ಪ್ರಧಾನ ಕಾರ್ಯದರ್ಶಿ ಮಧು ಅವರು, ಪ್ರಖ್ಯಾತ್ ಗೌಡ್ರು, ಮಧು ಅವರು, ನಮ್ಮ ನಾಗರಾಜಣ್ಣವರು, ನಮ್ಮ ವಲಯ ಸ್ನೇಹಿತರು ರಮೇಶ್ ಮೂನಳ್ಳಿ ಅವರು ಎಲ್ಲ ಇದ್ದೀವಿ. ಇದು ನಾವು ಇವತ್ತು ಲೈವ್ ಬಂದ ಉದ್ದೇಶ ಏನಪ್ಪಾ ಅಂದ್ರೆ, ಈಗೆಲ್ಲ ತಾವೆಲ್ಲ ಗಮನಿಸಿದ್ರೆ ನಾವು ಬೆಳಗಿದ್ದು ಆಗಿದೆ. ಕಳೆದ ಒಂದು ವರ್ಷದಿಂದ ಇದು ಏನು ಈ ಕೂನಳ್ಳಿ ಪ್ರದೇಶದಿಂದ ಕೆಲಸ ಆಗ್ತಾ ಇತ್ತು ನೋಡಿ ಸ್ನೇಹಿತರೆ. ಅಲ್ಲಿ ನೋಡಿ ಮಾಡಿರೋ ಕೆಲಸ. ನಾವು ಬಂದಿದ್ದು ಸುಮಾರು ಇಲ್ಲಿ ದಿನನಿತ್ಯ ಆಕ್ಸಿಡೆಂಟ್ಗಳು, ಎಷ್ಟೋ ಜನ ಕೈ ಕಾಲು ಮುರ್ಕೊಳ್ತಿದ್ರು. ಏನೇ ಮನವಿಗೆ ಈ ಭ್ರಷ್ಟ ದುಷ್ಟ ನೀಚ ನಾಲಾಯಕ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಸಾರ್ವಜನಿಕರು ಕೆಲವರು ಏಕಾಂಗಿ ಹೋರಾಟಕ್ಕೆ ಮನ್ನಣೆ ಇಲ್ಲ ಅಂತ ಇದರಲ್ಲಿ ಬಂದಾಗ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು ನಿನ್ನೆ ಮೊನ್ನೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಇವತ್ತು ನಾವು ಧರಣಿ ಕುತ್ಕೊಂತೀವಿ ಅಂತ ಹೇಳಿ ಉಪವಾಸ ಸತ್ಯಾಗ್ರಹನ ಕುತ್ಕೊಂಡಾಗ ಬೆಳಿಗ್ಗೆ 10 ಗಂಟೆಗೆ ಅಧಿಕಾರಿಗಳು ಯಾರೋ ಬಸವರಾಜು ಅನ್ನೋ ವ್ಯಕ್ತಿನ ಕಳಿಸಿದ್ರು. ಅವರು ಅಧಿಕಾರಿಗಳು ಬಂದಿರಲಿಲ್ಲ. ಏನು ಸಂಬಂಧಪಟ್ಟ PWD ಇಲಾಖೆ ಆಗ್ಬಹುದು ಅಥವಾ ಈಗ NH ಅಥಾರಿಟಿದು, ನ್ಯಾಷನಲ್ ಹೈವೇ ಅಥಾರಿಟಿದು ಆಗ್ಬೋದು, ಯಾರು ಬಂದಿಲ್ಲ. ಬಂದ್ರು ಅವರಿಗೆ ಅಂದ್ರೆ ತಿಳುವಳಿಕೆ ಜ್ಞಾನ ಅವ್ರ ಮಟ್ಟಕ್ಕೆ ಅಧಿಕಾರಿ ಮಾತಾಡೋ ಲೆವೆಲ್ಗೆ ಅವನೇನು ಇರಲಿಲ್ಲ. ಅದು ಇದು ಅಂದ್ರು ನಮಗೆ ಸಮರ್ಪಕವಾದ ಉತ್ತರ ಅವರಿಂದ ಬರಲಿಲ್ಲ. ಅವಾಗ ನಮಗೆ ಕೆಳಮಟ್ಟದವ್ರು ಕಳ್ಸಿದ್ರು. ಯಾರು ಬರ್ಬೇಕು ಸ್ವಾಮಿ ಇದಕ್ಕೆ? ಏನು ಅದು ಸಂಬಂಧಪಟ್ಟ ನೇರವಣೆ ಅಧಿಕಾರಿ, ಉನ್ನತ ಅಧಿಕಾರಿ ದುಡ್ಡು ತಗೊಂಡು ಇಂಥ ಕೆಲಸ ಮಾಡಿಸಿ ನೋಡಿ ಸ್ನೇಹಿತರೆ, ಈ ವರ್ಕ್ ಮಾಡಿರೋದು ನೋಡಿ ಇಲ್ಲಿ ಇಲ್ಲಿ ಕಣ್ಣಿಗೆ ಕಾಣ್ತಾ ಇದೆ. ಈಗ ಜಸ್ಟ್ ಒಂದು ಮಾರುತಿ ವ್ಯಾನು ಒಂದ್ ಸ್ವಲ್ಪ ಅದರಲ್ಲಿ ಅನಾಹುತದಿಂದ
ಸರ್ ಅಲ್ಲಿ ಹೋಗ್ ಬಂದ್ಬಿಡಿ ಸರ್, ಅಲ್ಲಿಗೆ ಅದನ್ನ ಝೂಮ್ ಮಾಡಿ ದಯವಿಟ್ಟು.
ಒಂದ್ ಸ್ವಲ್ಪ ಅನಾಹುತ ನೋಡಿ,
ಇರ್ಲಿ ಇರ್ಲಿ ಇರ್ಲಿ, ನೀವೆಲ್ಲ ಈ ಕಡೆ ಬನ್ನಿ.
ಅನಾಹುತದಿಂದ ತಪ್ಪಿಸ್ಕೊಳ್ತು. ಇದು ನಮ್ಮ ಕಳೆದ ಬಾರಿ ಅದು ನ್ಯಾಷನಲ್ ಹೈವೇ ಯಾವ್ದು ಇದು BM road 75ನಲ್ಲಿ ಅಂಥದ್ರಲ್ಲಿ ಅದು ದಿನನಿತ್ಯ ಸಾವಿರಾರು ವೆಹಿಕಲ್ ಓಡಾಡೋ ಜಾಗ.
national highway 75 ಇದು ಸಾಮಾನ್ಯ ರಸ್ತೆ ಅಲ್ಲ ಇದು. ಹಾ ಹೌದು ಹೌದು ಹೌದು.
ಇಂಥದ್ರಲ್ಲಿ ಕೆಲವರು ಅಕಸ್ಮಾತ್ ಯಾರೋ ಫಾಸ್ಟ್ ಬರ್ತಾ ಇದ್ದರು, ಹೈವೇ ಸ್ಟ್ಯಾಂಡರ್ಡ್ ಹೈವೇ ಮಾಡಿದ್ದಾರೆ ಅಂತ ಅನಾಹುತಗಳಿಗೆ ಎಡೆ ಮಾಡಿಕೊಟ್ಟಂತ ಪ್ರದೇಶ ಇದು.
ಹತ್ತತ್ರದಲ್ಲಿ ನಿಂತ್ಕೊಳ್ಳಿ, ಹತ್ತತ್ರದಲ್ಲಿ ನಿಂತ್ಕೊಳ್ಳಿ.
ಈ ಸಂದರ್ಭ ನೋಡಿ, ಅದು
ಮುಚ್ಚಿರೋದ್ ನೋಡಿ, ಇದನ್ನ ದೇವರಣೆಗೂ ಬೇಜಾರಾಗುತ್ತೆ ಸ್ನೇಹಿತರೆ. ಇದು ನೋಡಿ, ಇವಾಗ ಈ ಕಡೆದು ಮುಚ್ಚಿದ್ರು, ಈಗ ಮಾಡಿರೋದು ಆ ಕಡೆದು ಓಪನ್ ಮಾಡ್ತಿದ್ದಾರೆ ನೋಡಿ. ಯಾವನಾದ್ರೂ ಹೊಟ್ಟೆಗೆ ಅನ್ನ ತಿನ್ನೋನ್ ಮಾಡೋ ಕೆಲ್ಸನ ಇದು. ಅಲ್ಲಿ ನೋಡಿ ಹೆಂಗ್ ಹೆಂಗ್ ಬಿಟ್ಟಿದ್ದಾರೆ. ಆ ಸಿಮೆಂಟ್
ನೋಡಿ ಮಕ್ಕಳುಗಳು ಸ್ಕೂಲ್ ವ್ಯಾನ್ ಹೋಗ್ತಾ ಇದೆ.
ಕಲ್ಲುಗಳನ್ನ ತಗೊಬಂದ್ ಹಾಕ್ಬಿಟ್ಟು ಅದ್ರ ಮೇಲೆ ಜಲ್ಲಿನ ಉದುರಿಸ್ಬಿಟ್ಟು ಹೋಗಿದ್ದಾರೆ.
ಹಂಗೆ
ಆ ಜಲ್ಲಿ ಪುಡಿ ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆ ನಿಮ್ಗೆ, ದಯವಿಟ್ಟು ಕಾಣಿಸ್ಬೋದು ನಿಮ್ಗೆ.
ನಾವು ಪ್ರತ್ಯಕ್ಷ ನೋಡ್ತಾ ಇರೋದ್ರಿಂದ
ಈ ತರದ ಕೆಲಸ ಮಾಡೋ ಕಾಂಟ್ರಾಕ್ಟರ್ಗಳಿಗೆ ಇವರು ಈ ಕಾಂಟ್ರಾಕ್ಟ್ ನ ಕೊಡೋದು, ಟೆಂಡರ್ಗಳನ್ನ ಕೊಡೋದು. ಏನ್ ಹೇಳಿ, ಇದು ಸ್ಟೇಟ್ ಹೈವೇ ಅಲ್ಲ, ಯಾವ್ದೋ ಡಿಸ್ಟಿಕ್ ಹೈವೇ ಅಲ್ಲ, ಅಥವಾ ಯಾವ್ದೋ ಸಣ್ಣ ಪುಟ್ಟ ಗ್ರಾಮ ಬಂಡಿ ರಸ್ತೆ ಅಲ್ಲ, ನ್ಯಾಷನಲ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇನ್ಚಾರ್ಜ್ ಅಲ್ಲಿ ಇದೆ.
ಅಂದ್ರೆ ಇದೇನು ಇವಾಗ ನಾವು ಈಗ
ನ್ಯಾಷನಲ್ ಹೈವೇ 75 ಇದೆ, 75 ಬೆಂಗಳೂರಿಂದ ಪ್ರವಾಸಿ ಸ್ಥಾನ ಹಾಸನ ಇದೆಯಲ್ಲ, ಅಲ್ಲಿ ಸಂಪರ್ಕ ಮಾಡ್ತಕ್ಕಂಥ ಹೈವೇ ರಸ್ತೆಯಲ್ಲಿ ಮಾಡಿರ್ತಕ್ಕಂಥ ಅನಾಚಾರದ ಕೆಲಸ ಇದು. ಅಯೋಗ್ಯರೇ ಮಾಡಿರೋದು ಇದನ್ನ. ಬೇಜಾರಾಗುತ್ತೆ, ಅವಾಗಿಂದ ಹೇಳ್ತಾ ಇದ್ದೀನಿ ಅಯೋಗ್ಯರು ಅನ್ನೋದಕ್ಕೆ. ನೋಡಿ ಎಂತ ಕೆಲಸ ಮಾಡಿದ್ದಾರೆ ಅಂತ.
ಈಗ ನಾವು ಅಧಿಕಾರಿಗಳ ಪ್ರಾಮಾಣಿಕತೆಯನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಅಂದ್ರೆ ನೀವು ಯಾರಿಗೆ ಕೊಟ್ಟಿದ್ದೀರಾ, ಯಾವ ತರ ನೀವು ಕೆಲಸ ಮಾಡ್ಸಿದೀರಾ? ಎಲ್ಲೋ ಕುತ್ಕೊಂಡು AC room ನಲ್ಲಿ ಅದೇನ್ ಮಾಮೂಲು ಪರ್ಸೆಂಟೇಜ್ ಫಿಕ್ಸ್ ಮಾಡ್ಕೊಂಡು, ನೀವು ಪರ್ಸೆಂಟೇಜ್ ಫಿಕ್ಸ್ ಮಾಡ್ಕೊಂಡು ಕೆಲಸಗಳ ಕಾಮಗಾರಿಗಳನ್ನ ಕೊಟ್ಟಂಗೆ ಕಾಣ್ತಾ ಇದೆ.
ಹತ್ತತ್ರ ನಿಂತ್ಕೊಳ್ಳಿ.
ಎಲ್ಲ ಒಂದು ಏನು
ಅಲ್ಲ, ಕಾಣ್ತಾ ಇದೆ ಎಲ್ಲ, ಮಾಡೋದೇನೆ ಪರ್ಸೆಂಟೇಜಿಗೆ.
ಅದೇ ಮಾಡಿದ್ದಾರೆ ಮಾಡಿದ್ದಾರೆ.
ಹೌದೌದು.
ಅದು ಎಲ್ಲರಿಗೂ ಬಹಿರಂಗವಾಗಿರೋ ಅಂತ ಸತ್ಯ ಅದು.
ಜೊತೆಗೆ ಇಲ್ಲಿ ನೋಡಿ, ಅದು ಈಗ ಯಾವ್ದಾದ್ರು ವರ್ಕ್, ಯಾಕೆಂದ್ರೆ ಇಂತಹ ಒಂದು ಇದನ್ನ ನಾವು ಯಾರೂ ಪ್ರಶ್ನೆ ಮಾಡ್ತಿದ್ದಂತ ಏನು ಈ ಭ್ರಷ್ಟ JCB Janata Dal Congress BJP ಆಡಳಿತದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡಿ ಒಬ್ರ ಮೇಲೊಬ್ರು ನೀವು ಪ್ರತ್ಯಾರೋಪ ಮಾಡ್ಕೊಂಡು ಕಾಲ ಕಳೀತಿರಲ್ಲ, ಇಲ್ಲೆಲ್ಲ ನೀವು ಓಡಾಡ್ತಾ ಇಲ್ವಾ, ನೋಡ್ತಾ ಇಲ್ವಾ, ಅಥವಾ ಒಂದ್ ವರ್ಷದಿಂದ ಈ ಕಡೆ ತಿರುಗಿ ನೋಡಿಲ್ವಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ವಿ.
ಅವರಲ್ಲಿ ಸುಮ್ಮನೆ
ಅಂತ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ನ್ಯಾಯಯುತವಾಗಿ ಸ್ವಚ್ಛ ಜನಪರ
ಬರೀ 30 ಸೆಕೆಂಡ್ಗೆ ಎಷ್ಟು ವೆಹಿಕಲ್ಗಳು ನಿಂತ್ಕೊಂಡಿದೆ ನೋಡಿ, ಇಲ್ಲಿ ಎಷ್ಟು ವೆಹಿಕಲ್ ಓಡಾಡುತ್ತೆ ಅಂತ ನೋಡ್ಬೋದು ನೀವು. ಬರೀ 30 ಸೆಕೆಂಡ್ಗೆ ಇಷ್ಟು ಜನ ನಿಂತ್ಕೊಂಡ್ರು ಅಂದ್ರೆ ಈ ರಸ್ತೆಯಲ್ಲಿ ಎಷ್ಟು ಜನ ವೆಹಿಕಲ್ಸ್ ಗಳು ಓಡಾಡುತ್ತೆ ಅಂದ್ರೆ ಈ ರಸ್ತೆ ಲಿಮಿಟೇಷನ್ಸ್ ಎಷ್ಟಿದೆ ನಿಮ್ಗೊಂದು ಅರ್ಥ ಆಗ್ಬೋದು ನಿಮ್ಗೆ. ನಿಜವಾಗ್ಲೂ ಎಷ್ಟು ಜನ ಓಡಾಡ್ತಾರೆ ಅಂತ. ಬರೀ 10ರಿಂದ 20 ಸೆಕೆಂಡ್ಗೆ ಎಷ್ಟು ಕಾರ್ಗಳು ಜಾಮ್ ಆಯ್ತು.
ನೋಡಿ ಅಲ್ಲಿಂದ ಹೈವೇ NH 75 ಇಂದ
ಹಾ, ಇದೊಂದು ರಾಷ್ಟ್ರೀಯ ಹೆದ್ದಾರಿ ಇದು, ನ್ಯಾಷನಲ್ ಹೈವೇ 75. ಇಲ್ಲಿ ಆಗಿರೋ ಒಂದು ಗುಂಡಿನ ತೆರವುಗೊಳಿಸೋದಿಕ್ಕೆ ಯಾವ್ದೋ ಒಂದು ಪಕ್ಷದವರು ಬಂದು ಪ್ರತಿಭಟನೆ ಕೂತ್ಕೊಂಡು ಧರಣಿ ಮಾಡೋದಿಕ್ ಬಂದು ಉಪವಾಸ ಸತ್ಯಾಗ್ರಹ ಮಾಡಬೇಕು. ತದನಂತರ ಅಷ್ಟೇ ನಿಮ್ಮಗಳ ಗಮನಕ್ಕೆ ಇದು ಬರುತ್ತೆ. ಅಲ್ಲಿವರೆಗೂ ನೀವು ಯಾರು ಇದಕ್ಕೆ ಕ್ರಮ ಕೈಗೊಳ್ಳೋದಿಲ್ಲ.
ಇಲ್ಲ ಇಲ್ಲ ಲಾಯರ್ ಸರ್, ಗಮನಕ್ಕೆ ಬಂದಿರುತ್ತೆ ಇವರಿಗೆ. ಹೇಳ್ತೀನಿ ಕೇಳಿ, ಇವರಿಗೆ ಆ ಗುಂಡಿ ನೋಡಿದಾಗ ನನ್ನ ಕಮಿಷನ್ ಬಂತ, ಹಾ ಬಿಡು ಬಿಡು, ಆ ಗುಂಡಿ ಬಂದ ನೆನಪು ಬರ್ತದೆ ಅವರಿಗೆ
ಅಲ್ಲ.
ಜೊತೆಗೆ ಸರ್
ವಸೂಲಿ ಮಾಡಿಗಳಕ್ಕೆ. ಏ ಕೆಳಗಡೆ ಏನು ಗುಂಡಿ ತೆಗೆದವ್ರೆ ಕರ್ಸವನ್ನ, ವಸೂಲಿ ಮಾಡೋಣ.
ನಮ್ಮ ಭಾರತೀಯನ ಇದು ಶೋಚನೀಯ ಸ್ಥಿತಿ ಅನ್ಬೇಕು.
ಹೌದು,
ಅಲ್ಲ ರೀ, ನಮ್ಮ ತೆರಿಗೆ ಹಣದಲ್ಲಿ ನಾವು ಮಾಡಿ ನಾವು ಕಟ್ಟಿ ನಾವು ಈ ರೋಡ್ ಸರಿ ಮಾಡಿಸೋದಕ್ಕೆ ಧರಣಿ ಕೂರ್ಬೇಕಾ? ನಾವು ನಮ್ ಖರ್ಚಲ್ಲಿ ಶಾಮಿಯಾನ ಹಾಕೊಂಡು ನಮ್ ಖರ್ಚಲ್ಲಿ ಎಲ್ಲ ಮಾಡ್ಕೊಂಡು ಇದು ಎಂತ ನಮ್ಮೊಂದು ಈ ಒಂದು ಶ್ರೀಸಾಮಾನ್ಯ ಸ್ಥಿತಿ ಇದು ಅರಿವು ಮಾಡ್ಕೋಬೇಕು. ಇದು ಜನರ ಒಂದು ಅರಿವ ತಿಳುವಳಿಕೆ ಮಟ್ಟನೇ ಹೇಗಿದೆಯೋ ಅಥವಾ ಅಧಿಕಾರಿಗಳ ಒಂದು ನಡೆನೇ ಹೇಗಿದೆಯೋ, ಮಧ್ಯವರ್ತಿಗಳ ಹಾವಳಿನೇ ಹೇಗಿದೆಯೋ, ಇದನ್ನೆಲ್ಲ ನೂರೆಂಟು ಸಮಸ್ಯೆಗಳು ಇದರಲ್ಲಿ ನಮಗೆ ಕಾಡ್ತಾ ಇದ್ದಾವೆ. ನೋಡೋಣ, ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಪೂರಕವಾಗಿ ಸ್ಪಂದಿಸಿ ಈ ಕೆಲಸ ಮಾಡಿಕೊಟ್ಟಿದ್ದಾರೆ. ಇದು ನಮ್ದು ನಿರಂತರವಾಗಿ ಹೋರಾಟ ನಾವು ನಡೀತಾ ಇದೆ. ಅನ್ಯಾಯ ಎಲ್ಲಿರುತ್ತೆ ಅಲ್ಲಿ ಆ ಪ್ರಶ್ನೆ ಮಾಡೋದು, ಅಕ್ರಮ ಎಲ್ಲಿದೆ ಅಲ್ಲಿ ನಾವ್ ಎಂಟ್ರಿ ಆಗೋದು ನಮ್ಮ ಸಹಜ ಧರ್ಮ ಅಂತ ಹೇಳ್ತಾ ಈಗ ಈ ಕೆಲಸ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೂ ನಾವು ಕೆಲವು ಸಮಸ್ಯೆಗಳಿದೆ, ನೋಡೋಣ.
ಇಲ್ಲಿ
ಮಧುವಣ್ಣ,
ಟೋಟಲಿ ಒಂದ್ ವಿಚಾರ, ದೇವರಾಣೆಗೂ ನಿಜವಾಗ್ಲೂ ಇವಾಗ ಆಲ್ರೆಡಿ ಬೆಳಗ್ಗೆಯಿಂದ ಚರ್ಚೆ ಆಗ್ತಾ ಇದೆ, ಅವಾಗಿಂದ ನಾನು ಹೇಳ್ತಾ ಇದ್ದೀನಿ, ಇದು ಸಂತೋಷಕರವಾದ ವಿಚಾರ ಅಲ್ಲ.
ದುಃಖಕರ ವಿಚಾರ, ಎಲ್ಲರೂ ನಾಚಿಕೆ ಪಡುವಂತ ವಿಚಾರ ಇದು.
ಒಂದ್ ಹೇಳ್ತೀನಿ ನೋಡಿ, ನನ್ನ ಕಾಲಲ್ಲಿ ಬೂಟ್ ಹಾಕೊಂಡಿದ್ದೀನಿ,
ವಿಷಾದನೀಯ ಅನ್ಬೋದು.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ. ಇಲ್ಲ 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 ಇಲ್ಲ, ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ. ಎಲ್ಲ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಇಲ್ಲ, ಇದು ಕೆಲವ್ರಿಗೆ ಅರ್ಥ ಆಗ್ಬೇಕು. ನೀವು ನೋಡಿ, ನಾನು ಓಟ್ ಹಾಕಿದ ತಪ್ಪಿಗೆ, ನಾನು ಶಿಕ್ಷಣವಂತನಾಗಿದ್ದ ತಪ್ಪಿಗೆ, ನಾನು ಈ ದೇಶದಲ್ಲಿ ಹುಟ್ಟಿದ ತಪ್ಪಿಗೆ ನನ್ನ ಬೂಟಲ್ಲಿ ನಾನೇ ಒಡ್ಕೋಬೇಕು, ಒಡ್ಕೋಬೇಕು ಸರ್, ಒಡ್ಕೋತೀನಿ. ಯಾಕೆ ಹೇಳಿ, ನಾವು ಗೆಲ್ಸಿದ್ವಲ್ಲ ಇವ್ರನ್ನ ಓಟ್ ಹಾಕಿ, ಏನ್ ಹೇಳಿ, ನಮ್ಮ ಮನೆ ಕೆಲಸಗಳನ್ನೆಲ್ಲ ಬಿಟ್ಟು ನಾವು ಬಂದು ಹೋರಾಟ ಮಾಡ್ತೀವಲ್ಲ, ಅದಕ್ಕೆ ನಾವು ಹೊಡ್ಕೋಬೇಕು.
ಇರ್ಲಿ, ಅದು ಅಸಹನೀಯ ಸ್ಥಿತಿಲಿ.
ಏನ್ ಹೇಳಿ, ಇದು ಯಾಕೆ ಅಂದ್ರೆ ಎಲ್ಲರಿಗೂ ಒಂದೊಂದು ಪಾಠ ಆಗ್ಬೇಕು. ಯಾಕೆ ಹೇಳಿ, ನಾನು ಶಿಕ್ಷಣವಾಗಿ ವಂತನಾಗಿದ್ನಲ್ಲ, ಅದಕ್ಕೆ ನಾನು ಇವ್ರನ್ನ ಆರ್ಸಿದ್ದು, ಇವ್ರಿಗೆ ಓಟ್ ಹಾಕಿದ್ದು, ಇವ್ರನ್ನ ಕರ್ಕೊಂಡ್ಬಂದು ಮೆರೆಸಿದ್ದು, ಇವ್ರ ಸ್ಟೇಜಲ್ಲಿ ತಗೊಂಡ್ಬಂದು ಕೂರ್ಸಿದ್ದು, ಇವ್ರಿಗೆ ಹಾರ ಹಾಕಿದ್ದು, ಸನ್ಮಾನ ಮಾಡಿದ್ದು. ಏನ್ ಮಾಡೋದಿಕ್ಕೆ, ಏನ್ ಮಾಡಕ್ಕೆ ಸರ್? ಯಾರಿಗೂ ಪ್ರಶ್ನೆ ಮಾಡೋ ಧೈರ್ಯ ಇಲ್ವಾ? ಯಾರಿಗೂ ಬೇರೆ ಯಾರಿಗೂ ಗೊತ್ತಿಲ್ವಾ ಇಲ್ಲಿ ಏನ್ ನಡೀತಾ ಇದೆ ಗೊತ್ತಿಲ್ವಾ? ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು ಏನ್ ನಡೀತಾ ಇದೆ. ಯಾರು ಪ್ರಶ್ನೆ ಮಾಡಕ್ ಬರಲ್ಲ. ಯಾಕೆ ಯಾಕೆ ಬರಲ್ಲ? ಯಾಕೆ ಸರ್ ಬರಲ್ಲ? ಒಂದೇ ಸಲ ಹುಟ್ಟೋದು, ಏನ್ ಹೇಳಿ, ಒಂದೇ ಸಲ ಸಾಯೋದು. ಬನ್ನಿ ಹೋರಾಟ ಮಾಡಕ್ಕೆ ಇದ್ರ ಮೂಲಕ ನಾವು ಕರೆ ಕೊಡ್ತಾ ಇದ್ವಿ. ನಾಚಿಕೆ ಆಗುತ್ತೆ ಇಲ್ಲಿ ನಡೀತಾ ಇರೋದು ಹೇಳ್ಕೊಳ್ಳೋದಿಕ್ಕೆ. ಇನ್ನು 50 ವರ್ಷ ಬೇಕು, 50 ವರ್ಷ ಬೇಕು ಅಮೆರಿಕ ಆಗೋಕ್ಕೆ, ಅರ್ಥ ಆಯ್ತಾ? ಹಾಗಾಗಿ ಇವತ್ತಿದು ಪಾದದ ಧೂಳನ್ನ ಮರ್ತ್ಕೊಡ್ತಾ ಇದ್ದೀನಿ.
ಎಲ್ಲಿ ಸರ್ ಟ್ರಾಫಿಕ್ ಪೊಲೀಸ್ ಕೂರಿಸ್ಕೊಂಡು ಹೋಯ್ತವ್ರೆ, ಹೆಲ್ಮೆಟ್ ಹಾಕಿಲ್ಲ ಅವ್ರು, ಹೆಲ್ಮೆಟ್ ಹಾಕಿ.
ದಯವಿಟ್ಟು ಗಮನಿಸಿ. ಏನ್ ಹೇಳಿ, ನಮ್ಗೆಲ್ರಿಗೂ ಒಂದು ದುಃಖಕರವಾದ ವಿಚಾರ, ಈ ಪರಿಸ್ಥಿತಿ ಬರಬಾರ್ದು. ಅಮೆರಿಕ, ಚೈನಾ ದೇಶ, ಜಪಾನ್ ದೇಶ ಮಾಡೆಲ್ ಆಗಿದೆ ಅಭಿವೃದ್ಧಿಲಿ. ನಮ್ಮ ದೇಶ ಧರ್ಮ, ರಾಜಕೀಯ, ಧರ್ಮ, ಭ್ರಷ್ಟಾಚಾರ, ರಾಜಕೀಯ ಇದರಲ್ಲಿ ಸತ್ತೋಗ್ತಾ ಇದೆ. ಇದೆಲ್ಲ ಬಿಟ್ಬಿಟ್ಟು ಹೋರಾಟ ಮಾಡಕ್ ಯಾರಿಗಿದೆ? ಭ್ರಷ್ಟಾಚಾರನ ತಡಿಬೇಕು ಅನ್ನೋದು ಯಾರಿಗಿದೆ? ಅವ್ರ ಮುಂದೆ ಬನ್ನಿ, ನಮ್ ಜೊತೆ ಸೇರ್ಕೊಳ್ಳಿ.
ಬನ್ನಿ,
ಏನೇಳಿ, ಇದು ಸಣ್ಣ ಹೆಜ್ಜೆ ಆಗಿರ್ಬೋದು. ಸಾವಿರಾರು ಜನ ಜೊತೆ ಒಬ್ಬ ಹೋಗೋದು ಇಂಪಾರ್ಟೆಂಟ್ ಅಲ್ಲ, ಒಬ್ಬನೇ ಜೊತೆ ಸಾವಿರ ಜನ ಹೋಗ್ತಾರಲ್ಲ, ಸಾವಿರ ಜನ ಹೋಗೋ ತರ ಮಾಡ್ತಾರಲ್ಲ, ಅದು KRS ಪಕ್ಷ ಮಾಡ್ತಾ ಇದೆ.
ಅವನೇ ನಿಜವಾದ ನಾಯಕ.
ಅದನ್ನ ರವಿ ಕೃಷ್ಣಾರೆಡ್ಡಿ ಅವ್ರು ಮಾಡ್ತಾ ಇದ್ದಾರೆ. KRS ಪಕ್ಷದ ಮೂಲಕ 10,000 ಜನ ಇದ್ದ ಗುಂಪಲ್ಲಿ ಹೋಗ್ಬಿಡ್ತಾರೆ. ಇಲ್ಲ, ಒಂದು ದನಿ ಸ್ಟಾರ್ಟ್ ಆದಾಗ ಅದಕ್ಕೆ 100 ಜನ ದನಿ ಗುಡಿಸ್ತಾರಲ್ಲ, ಅದು ನಿಜವಾದ ಹೋರಾಟ. ಬೇಸರ ಆಗುತ್ತೆ. ಯಾಕೆ ಹೇಳಿ, ಇದು ಖುಷಿ ಪಡಬಾರ್ದು ಇದು. ಯಾಕೆ ಹೇಳಿ, ಇನ್ನೂ ಇಂಥ ಸ್ಥಿತಿಲಿ ಇದೀವಿ, 75 ವರ್ಷ ಆದ್ಮೇಲೂ ಕೂಡ ಇಂಥ ಸ್ಥಿತಿಲಿ ಇದೀವಿ ಅನ್ನೋದಕ್ಕೆ ನಮಗೆ ನಾಚಿಕೆ ಆಗುತ್ತೆ. ಬರೀ ಮೂಲಭೂತ ಸೌಕರ್ಯ ನಮಗೆ ರೋಡ್ಗಳು ಕೊಟ್ಟಿಲ್ಲ ಅನ್ನೋದಕ್ಕೆ ನಾಚಿಕೆ ಆಗುತ್ತೆ, ಬೇಜಾರಾಗುತ್ತೆ. ದಯವಿಟ್ಟು ಯಾರಿಗಾರು ಬೇಜಾರಾಗುತ್ತೆ ಕ್ಷಮಿಸಿ, ನಾವು ನೇರವಾಗಿ ಮಾತಾಡ್ತಾ ಇದೀವಿ. ಹಾಗಾಗಿ ಭ್ರಷ್ಟಾಚಾರ ಹೊಡೆದೋಡಿಸ್ಬೇಕು, ಈ ತರ ಕೆಲಸಗಳು ಆಗ್ಬೇಕು. ಇಂಥ ಒಂದು ಏನೋ ಹೆಗ್ಗಣದಂತ ಅಧಿಕಾರಿಗಳು ಎಲ್ಲೆಲ್ಲಿ ಬೇರೆ ಬಿಟ್ಟಿದ್ದಾರೆ, ಅವ್ರನ್ನ ನಿರ್ನಾಮ ಮಾಡಬೇಕು, ಅವ್ರನ್ನ ಜಾಗ ಖಾಲಿ ಮಾಡಿಸ್ಬೇಕು ಅಂದ್ರೆ ದಯವಿಟ್ಟು KRS ಪಕ್ಷದ ಕೈ ಜೋಡಿಸಿ ನಿಮ್ಮನ್ನ ಮನವಿ ಮಾಡ್ಕೋತಾ ಇದ್ದೀನಿ ನಾವು ಪಕ್ಷದ ಮೂಲಕ. ನಾನು ನಿಮ್ಮ HD Prakhyath Gowda, ಸಾಮಾಜಿಕ ಹೋರಾಟಗಾರ.
ಮೊದಲಣ್ಣ.
ಅಂದ್ರೆ ನಮ್ಮ ಸಾಮಾಜಿಕ ಹೋರಾಟಗಾರರಾದ ಪ್ರಖ್ಯಾತ ಗೌಡ್ರ ಆ ಫೀಲಿಂಗು ಕೆಲವರಿಗೆ ಫೇಸ್ಬುಕ್ ಅಲ್ಲಿ ಅವರು ಸೂತಾಣಿ ಹೊಡ್ಕೊಂಡ್ರು ಅಂತ ಬೇಜಾರ ನನಗೂ ಆಗಿರ್ಬೋದು. ಅಂದ್ರೆ ಅವರು ಒಬ್ಬ ಬುದ್ಧಿವಂತನಾಗಿ, ನಾವು ಬುದ್ಧಿವಂತರಾಗಿ ಸಮಾಜದ ಜೊತೆ ಓಡಾಡೋಂಥ ವ್ಯಕ್ತಿಯಾಗಿ ನಾವು ಇಂಥವ್ರನ್ನ ಆಯ್ಕೆ ಮಾಡಿದೀವಿ, ಆದ್ರೆ ಅದಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಾ ಇದೀವಿ ಅನ್ನೋ ಒಂದು ಮನಸ್ಥಿತಿ, ಅಂತರಾಳದ ನೋವು ಅಂತೀವಲ್ಲ, ಅದು ಅವರು ಬಿಂಬಿಸಿದ್ರು. ಇರ್ಲಿ, ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿದೀವಿ ಸರ್, ಎಲ್ಲ ಒಂದು ಬದಲಾವಣೆ ತರೋಣ ಅಂತ ಹೇಳ್ತಾ ಇದೀವಿ.
ಈ ಕೆಲಸಕ್ಕೆ ನಾವು ಕೆಲಸ ಬಿಟ್ಬಿಟ್ಟು ಬರುವಂತ ಅವಶ್ಯಕತೆ ಇರಲಿಲ್ಲ. ಯಾವನೊಬ್ಬ ಮಾಡಿದಂತ ಅಯೋಗ್ಯ ಕೆಲಸಕ್ಕೆ ಏನ್ ತಿಂತಾನೆ ಅಂತ ಗೊತ್ತಿಲ್ಲ ಅವನು ಹೊಟ್ಟೆಗೆ. ದಯವಿಟ್ಟು ಆ ಕೆಲಸ ಅವನ್ನ ಮಾಡಿರೋಂಥ ಅಯೋಗ್ಯ ಕೆಲಸಕ್ಕೆ ನಾವಿವತ್ತು ಬಂದು ಶಾಮಿಯಾನ ಹಾಕೊಂಡು ಎಲ್ಲರೂ ಸಹ ನಮ್ಮ KRS ಪಕ್ಷದ ಸೈನಿಕರು ಎಲ್ಲರೂ ಸಹ ಬಂದ್ಬಿಟ್ಟು ಇವತ್ತು ಇಲ್ಲಿ ಪ್ರತಿಭಟನೆ ಕೂತಿದ್ದೀವಿ. ಯಾಕೆಂದ್ರೆ ಉಪವಾಸ ಸತ್ಯಾಗ್ರಹದ ಮುಖಾಂತರ ಕೂತಿದ್ದೀವಿ. ನಾವು ಬೆಳಗ್ಗೆ ಬಂದಾಗ ಒಂದು 10:30 11 ಗಂಟೆಗೆಲ್ಲ ಇಲ್ಲಿ ಬಂದ್ವಿ ಅಂದ್ಕೊಂಡಿದ್ವಿ. ಆ ಕೂಡಲೇ ಒಬ್ಬರು ಅಧಿಕಾರಿಗಳು ಯಾರೂ ಬರಲಿಲ್ಲ, ಉನ್ನತಾಧಿಕಾರಿಗಳು ಯಾರೂ ಬರಲಿಲ್ಲ. ಇಲ್ಲಿದ್ದವರಂಥವ್ರು ಬಂದರು, ಪರವಾಗಿಲ್ಲ. ಅದಕ್ಕೆ ನಮ್ಮ ಸಮಸ್ಯೆಗೆ ಬಂದ್ಬಿಟ್ಟು ಸ್ಪಂದಿಸಿ ಈಗ ಕೆಲಸ ಮಾಡ್ತಿದ್ದಾರೆ.
ಸಮಸ್ಯೆ ಬಗೆಹರಿದಿದೆ.
ಅಲ್ಲಿ ನೋಡಿ, ಕಲ್ಲು ಥರ ಈ ಸೈಜ್ಗೆಲ್ಲ ಮನೆ ಫೌಂಡೇಶನ್ ಕಟ್ಟೋದಕ್ಕೆ ಆಗ್ತಾರಲ್ಲ, ಆ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಜಲ್ಲಿ ಸುರಿದೋಗಿದ್ದಾರೆ. ಆ ಜಲ್ಲಿ ಎಲ್ಲ ಈಗ ಸೈಡಿಗೆ ಬಂದಿದೆ. ಇಲ್ಲಿ ಎಷ್ಟು ಅನಾಹುತಗಳಾಗಿದೆ ಅಂದರೆ ಸಾಕಷ್ಟು ಅನಾಹುತಗಳಾಗಿದೆ. ಆಕ್ಸಿಡೆಂಟ್ ಆಗಿದೆ. ಬೆಳಗ್ಗೆನೂ ಸಹ ಒಂದು 2-3 ಜನ ಇಲ್ಲಿ ಹತ್ರ ಇರೋಂಥವ್ರು ಬೈಕ್ ಓಡಿಸೋಂಥವ್ರು ಬಂದ್ಬಿಟ್ಟು ಇಲ್ಲಿ ಹೇಳಿದ್ರು.
ಸ್ಥಳೀಯರು ಬಂದೆಲ್ಲ ಹೇಳ ಹೋಗ್ತಾ ಇದ್ರು.
ಬೆಳಗ್ಗೆನೂ ಸಹ ಆಯಿತು. ಮೊನ್ನೆ ಇಲ್ಲೆಲ್ಲ ಕಪ್ಪು ಬುದ್ಧಿ ಎರಡು ಒಂದು ದಿನವೋ ಮತ್ತು ಇನ್ನೊಂದು ಜೈಲ ಗಾಡಿನೇನೋ ಮೊನ್ನೆನೂ ಬಂದು ಆಕ್ಸಿಡೆಂಟ್ ಆಯಿತು. ದಿನನಿತ್ಯ ಇದೇ ಆಗಿದೆ ಇಲ್ಲಿ.
ನಿನ್ನೆ ನಾನು ಇಲ್ಲಿಂದ ಆಕ್ಸಿಡೆಂಟ್ ಆಗುವ ಕಂಬ ಕೊಡ್ಕೊಂಡಿದ್ದೆ ಅಲ್ಲಿ ಗಾಡಿ, ಅದು ಗ್ರಿಪ್ ತಪ್ಪಿ ಇಲ್ಲಿಂದ ಉಂಟಾಡ್ಕೊಂಡು ಹೊಡ್ಕೊಂಡಿದ್ದೆ.
ನೋಡಿ, ಇದೇ ತರ ಆಗಿದೆ. ದಯವಿಟ್ಟು ಇದ್ರಕ್ಕೆ ಎಲ್ಲರೂ ಬಂದ್ಬಿಟ್ಟು ಸ್ಪಂದಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವಿಚಾರ ಅಂತಂದ್ರೆ, ಹೊಳೆನರಸೀಪುರದ ಹತ್ರ ರೈಲ್ವೆಗೆ ಇದು ಮಾಡಿದ್ದಾರೆ, ಅದು ಅಂಗ್ರಹಳ್ಳಿ ಹತ್ರ ಮಾಡಿ ಕೆಲವು ಏನೋ ಒಂದು 5 ರಿಂದ 6 ವರ್ಷ ಆಗಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. 5-6 ವರ್ಷನೂ ಆಗಿದೆ. ನಾನು ರೋಡಲ್ಲಿ ತಿರುಗ್ತಾ ಇರ್ತೀನಿ.
ಇನ್ನು ಸ್ವಲ್ಪ ಕಡಿಮೆಲೆ ಆಗಿದೆ ಹೇಳಿ.
ಆ ಸೇತುವೆ ಈಗ 10 ಕೋಟಿಯನ್ನ ಮಾನ್ಯ MLA ಆಗಿದ್ದಂಥ ರೇವಣ್ಣವರು, ಅವ್ರ ಹೆಸರನ್ನ ಹೇಳ್ತೀನಿ, ಏನು ಭಯ ಏನಿಲ್ಲ. ರೇವಣ್ಣವರು ಅದಕ್ಕೆ 10 ಕೋಟಿನ ಈಗ ಮಂಜೂರು ಮಾಡಿದ್ದಾರೆ, ಮಾಡ್ಕೊಂಡ್ಬಂದು ಕೆಲಸ ಮಾಡ್ತಿದ್ದಾರೆ. ಕಾಲಕ್ರಮೇಣ ನಾನು 40 ವರ್ಷದಿಂದ ಇದು ಹಾಸನ ರೈಲ್ವೆ ಸೇತುವೆ ಏನಾಗಿದೆ, 40 ವರ್ಷದಿಂದ ಆಗಿರೋ ಕಾಮಗಾರಿ ಚೆನ್ನಾಗಿದೆ. ಈಗ ಕೆಲವು 5 ವರ್ಷಗಳಿಂದ ಮಾಡಿದಂತ ಅಲ್ಲ, ನಾನು ಹುಟ್ಟಿದಾಗಿಂದ ನೋಡ್ತಾ ಇರೋಂಥ
40 ವರ್ಷ ಅಲ್ಲ, ಇನ್ನೂ ಹಳೇದದು. ಜಮಾನ ಸೇತುವೆ ಚೆನ್ನಾಗಿದೆ. ಈಗ 4-5 ವರ್ಷದ ಸೇತುವೆ ಉಂಟ್ಕೊಂಡೈತೆ.
ಈಗಿನ ಪರಿಸ್ಥಿತಿ ಯಾಕೆ ಪರ್ಸೆಂಟ್ ಆಗಿದೆ ಅನ್ನೋದು ಇದಕ್ಕೆ ಅಲ್ಲ, ಎಲ್ಲಿಗೆ 50% ಆಗಿದೆಯೋ 60% ಆಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಅಂತ ಅಯೋಗ್ಯರು ನಾವು ಗೆಲ್ಲಿಸ್ಕೊಂಡಿರೋದು
ಆಗಿನ ಅಧಿಕಾರಿಗಳು ಮಾಡಿದಂತ ಮೇಲ್ಸೇತುವೆ ಏನೇನೋ ಆಗಿಲ್ಲ ಇಲ್ಲಿ.
ನೋಡಿ. ಇಲ್ಲೊಂದು ಡೈರಿ ಸರ್ಕಲ್ ಇಂದ ಈ ಕಡೆ ಬರೋ ಸೇತುವೆ 45 ವರ್ಷ ಆಗಿರ್ಬೋದನ್ನ ಹೆಚ್ಚು ಕಮ್ಮಿ ಆಗಿ ಚೆನ್ನಾಗಿ ಕಲ್ಗುಂಡಿದ್ದಂಗಿದೆ.
ರೈಲ್ವೆ ಮೇಲ್ಸೇತುವೆ
ನಮ್ಮ ಹೊಳೆನರಸೀಪುರ ಕ್ಷೇತ್ರದಲ್ಲಿ ಇರತಕ್ಕಂಥ ಡಿಜಿಟಲ್ MLA
ಅದೇ ಅಂಗಡಿಯಲ್ಲಿ ಆದಂಥದ್ದು ಈಗ ಮತ್ತೆ ಅದು 50% ಕೊಟ್ಟಿದಾರೋ 60% ಕೊಟ್ಟಿದಾರ ಮಾಡ್ಬಿಟ್ಟು ಅಲ್ಲಿ ನೀರು ಬಿದ್ದೋಗಿದೆ. ಅದು ರೋಡ್ ಬ್ಲಾಕ್ ಮಾಡಿ ಎಲ್ಲ ಗಲ್ಲಿನಲ್ಲಿ ರೋಡ್ ಬಿಟ್ಟು ಕೊಟ್ಟಿದ್ದಾರೆ. ಜನಗಳಿಗೆ ಅದನ್ನ ದಿನನಿತ್ಯ ಓಡಾಡೋದಕ್ಕೆ ತೊಂದರೆಗಳಾಗ್ತಿದೆ. ಯಾಕೆಂದ್ರೆ ಹಳ್ಳಿಗಳ ರೋಡಲ್ಲಿ ಹೋಗೋಂಥ ವೆಹಿಕಲ್ಗಳಿಗೆ ಹಳ್ಳಿಯವರು ತಡಿತಾ ಇದ್ದಾರೆ. ದೊಡ್ಡ ದೊಡ್ಡ ವೆಹಿಕಲ್ಗಳು ಹೋಗೋದ್ರಿಂದ ಅಲ್ಲಿ ತಡೆದ್ಬಿಟ್ಟು ಅವರಿಗೆ ತುಂಬಾ ತೊಂದರೆಗಳಿಗೆ ಇಟ್ಕೊಳ್ತಾ ಇದ್ದಾರೆ.
ಸಖತ್ತು ತೊಂದರೆ ಆಗಿದೆ ಅಲ್ಲಂತೂ, ಸಖತ್ತು ಹೇಳ್ತೀರದು ಜನಗಳು ಓಡಾಡೋರಿಗೆ.
ಅಲ್ಲಿ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ವಾ?
ಇದ್ರ ಬಗ್ಗೆ ಅಲ್ಲಿ ಅಧಿಕಾರಿ ಅಂತವರು ದಯವಿಟ್ಟು ಅದ್ರ ಬಗ್ಗೆ ಒಂದು ಕಿವಿ ಕೊಡಬೇಕು, ಅದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತೀನಿ.
ಅಲ್ಲ, ಅಲ್ಲಿ ಹೊಳೆನರಸೀಪುರದಲ್ಲಿ ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಆ ರೋಡಲ್ಲಿ ಹಳ್ಳಿ ಕಡೆ ಹೋಗೋ ಸಣ್ಣ ಸಣ್ಣ ರೋಡು, ಕಡಿಮೆ ಕ್ವಾಲಿಟಿ ರೋಡ್ ಮಾಡಿರ್ತಾರೆ.
ಈಗ
ಈಗ ಅಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ ಹೋಗಕ್ಕೆ ಶುರು ಆಗ್ಬಿಟ್ರೆ ಕಿತ್ತ ಹೊಂಟೋಗ್ಬಿಡುತ್ತೆ.
ಬಿಡಲ್ಲ, ಅದಕ್ಕೆ ಎಲ್ಲೂ ಬಿಡ್ತಾ ಇಲ್ಲ.
ಇನ್ನು 10 ವರ್ಷ ಬೇಕು, 20 ವರ್ಷ ಬೇಕು ರೋಡ್ ಮಾಡಕ್ಕೆ, ನಾವು ರೋಡ್ ಕಿತ್ತಾಕ ಬಂದಾರಲ್ಲ ಅಂತ ಅವ್ರಿಗೊಂದು ಸಹಜವಾದ ಬೇಸರ. ಹಾ, ಓಕೆ ಸ್ನೇಹಿತರೆ, ಸಿಗೋಣ, ಧನ್ಯವಾದಗಳು.
ಧನ್ಯವಾದಗಳು.
Okay, thank you.